ಕಾಮಗಾರಿ ಪ್ರಾರಂಭ ಆಗ್ಲಿಕ್ಕೆ ವಿಳಂಬ ಆಗ್ತಾ ಇದೆ. ಮಾಡ್ತೀನಿ ಅಂತ ಹೇಳಿದಿರಿ, ಅದು ತುರ್ತಾಗಿ ಆಗ್ಬೇಕು ಅನ್ನೋದು ನಮ್ದು ಇರುವಂತದ್ದು. ಯಾವಾಗ ಮಾಡ್ತೀರ ಅನ್ನೋದಕ್ಕೆ ಸರಿಯಾದಂತ ಸಮಯದ ಆಧಾರಿತವಾಗಿಂತ ನಿಗದಿತ ಕಾರ್ಯ ಆಗಬೇಕು ನಮಗೆ. ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು ಅಂತ ಹೇಳಿ. ಯಾಕಂದ್ರೆ ಒಂದು ವರ್ಷ ಆಯ್ತು ನಮ್ಮ ಪ್ರೋಸೆಸ್ ಶುರು ಆಗಿ, 40 ಕೋಟಿ ರೂಪಾಯಿ ಹಣ ನಿಮಗೆ ಬಿಡುಗಡೆ ಮಾಡಿದೀವಿ ಅಂತ ಹೇಳಿ, ಆದ್ರೆ ಇನ್ನೂ ಟೆಂಡರ್ ಪ್ರೋಸೆಸ್ಗೆ ಹೋಗ್ಲಿಲ್ಲ.
ಉತ್ತರ ಕೊಡಿ.
ಇದಕ್ಕೊಂದು ಟೈಮ್ ಬೌಂಡ್ ಪ್ರೋಗ್ರಾಮ್ ಅನ್ನು ನೀವು ಹಾಕೊಡ್ಬೇಕು ಅಂತ ಹೇಳಿ. ಇನ್ನೊಂದು SFC ಹಣಗಳನ್ನ ನಮಗೆ ಕೊಡ್ತಾ ಇದ್ದಾರೆ ಸರ್.
ಓಕೆ,
ಆದ್ರೆ ನಂದು ಸಲಹೆ ಅಲ್ಲ, ಇದಕ್ಕೆಲ್ಲ ಇದು ಕುಡಿಯ ನೀರಿಗೆ ಸರ್, ಸರ್ ಕುಡಿಯ ನೀರು
ಹೇಳಿ, ನೀವೆಲ್ಲ ಉತ್ತರ ನಿಮ್ದೆ ಪ್ರಶ್ನೆ ಅವ್ರು ಹೇಳ್ತಾರೆ, ನಿಮ್ಮ ಪ್ರಶ್ನೆ ಕೇಳಿ ಇವ್ರೆ ಅಷ್ಟು ಮತ್ತೆ ಅದು ಕೊಡ್ತಾರೆ ಇದು ಕೊಡ್ತಾರೆ ಅಂತ ಹೇಳಿದ್ರು.
ಪ್ರಶ್ನೆ ಸರ್, ಕುಡಿಯ ನೀರಿಗೆ ಸರ್, ನಮಗೆ ಕುಡಿಯ ನೀರೊಳಗಡೆ ಏನಾಗಿದೆ ಮಾನ್ಯ ಸಚಿವರೇ, ನಮಗೆ 20% ನಮಗೆ SFC ಹಣ ಬೇರೆ ಬೇರೆ ಹಣದೊಳಗಡೆ ತೊಡಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ರೆ, ಆದ್ರೆ ನಮಗೆ ಸಾಕಾಗ್ತಾ ಇಲ್ಲ. ಇದು ಜಾಸ್ತಿ ಮಾಡಕ್ ನೀವೇನಾದ್ರು ಯೋಚನೆ ಮಾಡಿದೀರಾ? ಅದ್ರ ಬಗ್ಗೆ ಆಲೋಚನೆ ಮಾಡಿ ನಮಗೆ ಸಂಗತಿಯನ್ನು ಉತ್ತರ ಕೊಡಬೇಕು ಅಂತ ವಿನಂತಿ ನಾನು ಮಾಡ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಚನ್ನಬಸಪ್ಪ ಅವರು ಮೂರ್ನಾಲ್ಕು ಪ್ರಶ್ನೆಗಳು ಹಾಕಿದ್ದಾರೆ ಸಭಾಧ್ಯಕ್ಷರೇ. ಅವ್ರು ಹೇಳೋದು ಸರಿ ಇದೆ ಸಭಾಧ್ಯಕ್ಷರೇ. ಶಿವಮೊಗ್ಗ ನಗರ ಅತ್ಯಂತ ವೇಗದಲ್ಲಿ ಬೆಳೀತಾ ಇರೋ ನಗರ ಆಗಿರೋದ್ರಿಂದ, ಅದಾದ ನಂತರ 1976 ಮತ್ತು 96ರಲ್ಲಿ 13 MLD, ಇನ್ನೊಂದು 13 MLD, 13.38 and 13.62, ಸುಮಾರು 27 MLD ಈ ನೀರು ಶುದ್ಧೀಕರಣ ಘಟಕಗಳೇನಿದು ಸಭಾಧ್ಯಕ್ಷರೇ, ಅವು ಶಿಥಿಲ ಆಗೋವೆ ಸಭಾಧ್ಯಕ್ಷರೇ. ಅದಕ್ಕೇನೆ ನಾವು ಹೊಸದಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ದುಡ್ಡನ್ನು ಸಹ ನಾವು ಇಟ್ಟಿದ್ದೀವಿ ಸಭಾಧ್ಯಕ್ಷರೇ. ಅವರೇ ಹೇಳಿದ ಪ್ರಕಾರ ಫಾರೆಸ್ಟ್ ಜಾಗದಲ್ಲಿ ಅದು ಮಿಸ್ಟೇಕ್ ಆಗಿ DC ಅವರು ಮತ್ತೆ ಜಾಯಿಂಟ್ ಸರ್ವೆ ಮಾಡಿದಾಗ ಫಾರೆಸ್ಟ್ ಜಾಗದಲ್ಲಿ ಇಲ್ಲಿ ಶುದ್ಧೀಕರಣ ಹೊಸಬು ಮಾಡಬೇಕು ಅಂತ ಹೇಳಿ ಅಲ್ಲಿ ಜಾಗಗಳನ್ನ ಗುರುತಿಸಿದ್ದಾರೆ ಸಭಾಧ್ಯಕ್ಷರೇ. ಆದ್ರೆ ಅರಣ್ಯ ಇಲಾಖೆ ಅದಕ್ಕೆ NOC ಕೊಡ್ತಾ ಇಲ್ಲ ಸಭಾಧ್ಯಕ್ಷ. ಸತತವಾಗಿ ನಮ್ಮ ಇಲಾಖೆಯವರು, DC ಅವರು ಸತತವಾಗಿ ಅವರಿಗೆ ಪತ್ರ ಬರೀತಾ ಇರೋದು, ಡೈರೆಕ್ಟ್ ಹೋಗಿ ಮೀಟ್ ಮಾಡ್ತಾ ಇದ್ರು, ಅವ್ರು ಕೊಡ್ತಾ ಇಲ್ಲ ಸಭಾಧ್ಯಕ್ಷ. ಆದ್ರಿಂದ DC Shivamogga ಅವ್ರ ಜೊತೆ ಸತತವಾಗಿ ಸಂಪರ್ಕ ಇಟ್ಟು ಬೇರೆ ಬದಲಿ ಜಾಗ ಅಟ್ಲೀಸ್ಟ್ ಗುರ್ತು ಮಾಡಿಕೊಡಿ ಅಂತ ಕೇಳಿದ್ವಿ ಸಭಾಧ್ಯಕ್ಷ. DC ಅವರು ಒಪ್ಕೊಂಡಿದ್ದಾರೆ. ಎರಡೂ ಕೆಲಸ ನಾವು ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷ. ಇದಕ್ಕೆ NOC ತಗೊಳೋದು ಯಾವುದು ಫಾರೆಸ್ಟ್ ಜಾಗ ಆಗಿಲ್ಲ ಅಂದ್ರೆ ಬದಲಿ ಜಾಗ ಸಹ ಕೊಡ್ರಿ ಅಂತ ಕೇಳಿದ್ವಿ ಸಭಾಧ್ಯಕ್ಷ. ಅದನ್ನು ಹುಡುಕಿ ಕೊಡುವಂತ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಅದನ್ನ ನಾವು ಮಾಡ್ತೀವಿ. ಅದಾದ ನಂತರ ಒಳಚರಂಡಿಗೆ ಈಗಾಗಲೇ 180 ಕೋಟಿ ರೂಪಾಯಿಗಳನ್ನ ಶಿವಮೊಗ್ಗ ನಗರದಲ್ಲಿ ಖರ್ಚು ಮಾಡಿ ನಾವು ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಮಾಡಿಬಿಟ್ಟು ಇದೆಲ್ಲ ಡೀಟೇಲ್ಸ್ ಅವ್ರಿಗೆ ಕೊಟ್ಟಿದ್ವಿ, ಸುದೀರ್ಘವಾಗಿ ಉತ್ತರವನ್ನ ಮಾನ್ಯ ಸದಸ್ಯರಿಗೆ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ.
ಓಕೆ,
ಇದ್ರ ಜೊತೆಯಲ್ಲಿ ಈಗ ಹೊಸದಾಗಿ NGTಲಿ KUDFC ವತಿಯಿಂದ ಸುಮಾರು 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಅನ್ನ DPR ಆಗಿದೆ ಸಭಾಧ್ಯಕ್ಷರೇ. ಟೆಂಡರ್ ಪ್ರೋಸೆಸ್ಸು ನಡೀತಾ ಇದೆ ಸಭಾಧ್ಯಕ್ಷ. ಇನ್ನ ಸ್ವಲ್ಪ ದಿವಸಗಳಲ್ಲೇ ಈ ಟೆಂಡರ್ ಪ್ರಕ್ರಿಯೆಯನ್ನು ಸಹ ಮುಗಿಸಿ KUDFC NGT ನಮ್ಮ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅಲ್ಲಿ ಏನ್ ನಮಗೆ ದುಡ್ಡು ಬಂದಿದೆ ಆ ದುಡ್ಡನ್ನು ಸಹ ಈ ನಮ್ಮ ಶಿವಮೊಗ್ಗ ನಗರಕ್ಕೆ ಖರ್ಚು ಮಾಡಿ ಇನ್ಯಾವ್ದು ಮಿಸ್ಸಿಂಗ್ ಲಿಂಕ್ಸ್ ಎಲ್ಲ ಇದೆಯಲ್ಲ ಸಭಾಧ್ಯಕ್ಷರೇ, ಆ ಮಿಸ್ಸಿಂಗ್ ಲಿಂಕ್ಸು ಮತ್ತೆ ನದಿಗೆ ಏನಾದರೂ ನೀರು ಹೋಗ್ತಾ ಇದ್ರೆ ಅದನ್ನೆಲ್ಲ ತಡೆಗಟ್ಟಿ ಶಿವಮೊಗ್ಗ ನಗರಕ್ಕೆ ಸಮಗ್ರ ಒಳಚರಂಡಿ ವ್ಯವಸ್ಥೆಗೆ ನಾವು ಅನುವು ಮಾಡಿಕೊಡ್ತಾ ಇದ್ದೀವಿ ಸಭಾಧ್ಯಕ್ಷ.
ಓಕೆ
ಶೀಘ್ರವಾಗಿ ಈ ಕೆಲಸವನ್ನ ಮಾಡ್ತೀವಿ ಸಭಾಧ್ಯಕ್ಷ. ಟೆಂಡರ್ ಪ್ರೋಸೆಸ್ ಅಲ್ಲಿ ಇದೆ ಸಭಾಧ್ಯಕ್ಷ, ಅದನ್ನು ಕಂಪ್ಲೀಟ್ ಮಾಡ್ಕೊಡ್ತೀವಿ. ಮತ್ತೆ ಲಾಸ್ಟ್ ಅಲ್ಲಿ ಒಂದು ಕ್ವಶನ್ ಕೇಳಿದ್ರು ಸಭಾಧ್ಯಕ್ಷ, SFC ಅದು ಹೇಳ್ಬಿಡ್ಲಾ?
ಓಕೆ, ಏನ್ ಸಬ್ ಕ್ವಶನ್ ಇದೆಯಾ?
SFC ಏನೋ ಕೇಳಿದ್ರು. SFC ಸಭಾಧ್ಯಕ್ಷರೇ, ಈ ಮುಂಚಿನ ಯಾವುದೇ ಸರ್ಕಾರಗಳು ಕೊಡದಂತಹ ಹಣ ಇಡೀ ಕರ್ನಾಟಕ ರಾಜ್ಯದ 10 ಕಾರ್ಪೊರೇಷನ್ಗೆ 2,000 ಕೋಟಿ ರೂಪಾಯಿ ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಸಭಾಧ್ಯಕ್ಷ. ಯಾವುದೇ ಸರ್ಕಾರ ಈವರೆಗೂ ಕೊಟ್ಟಿರಲಿಲ್ಲ ಸಭಾಧ್ಯಕ್ಷ. ಅದೇ ಪ್ರಕಾರ ಟ್ಯಾಕ್ಸಸ್ ಎಲ್ಲ ಹೋಗಿ ಸುಮಾರು 140 ಕೋಟಿ ರೂಪಾಯಿ ಶಿವಮೊಗ್ಗಕ್ಕೂ ಸಹ ಕೊಟ್ಟಿದ್ದೀವಿ ಸಭಾಧ್ಯಕ್ಷ. ಸಾಕಾಗ್ತದೆ ಸಭಾಧ್ಯಕ್ಷ, 140 ಕೋಟಿ ರೂಪಾಯಿ ಇದು is a good money, ಒಳ್ಳೆ ದುಡ್ಡೇನೆ ಅದು ಶಿವಮೊಗ್ಗ ನಗರಕ್ಕೆ. ಯಾಕಂದ್ರೆ ಅವರೊಬ್ಬರೇ ಸಭಾಧ್ಯಕ್ಷ MLA, Shivamogga ನಗರಕ್ಕೆ ಒಬ್ಬ MLAಗೆ 140 ಕೋಟಿ ಇವನ್ BJP ಸರ್ಕಾರ ಇದ್ದಿದ್ರೂ ಅವ್ರು ಕೊಡ್ತಾ ಇರಲ್ಲ ಸಭಾಧ್ಯಕ್ಷ.
okay,
ಆದ್ರೆ ಯಾವುದೇ ತಾರತಮ್ಯ
ಆಯ್ತು
ಮಾಡದೆ ಚನ್ನಿವರೆಗೂ ಸಹ ಶಿವಮೊಗ್ಗಕ್ಕೂ ಕೊಟ್ಟಿದ್ದೀವಿ ಸಭಾಧ್ಯಕ್ಷ. ಇಡೀ ನಗರದಲ್ಲಿ ಯಾವ್ಯಾವ್ದು ಕೆಲಸಗಳು ಬ್ಯಾಲೆನ್ಸ್ ಇದೆ ಆ ಎಲ್ಲ ಕೆಲಸಗಳು ಈ ದುಡ್ಡಲ್ಲಿ ಆಗ್ತದೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಓಕೆ,
ಅದೇ ಕ್ವಶನ್ ಸುಮೇರಪ್ಪ,
ಇದೆಲ್ಲ ಅಲ್ಯೂಮಿನಿಯಂ ಕಂಟೆಂಟ್ಸ್ ಜಾಸ್ತಿ ಇದೆ ಅನ್ನೋ ಕಾರಣವನ್ನ ಕೊಟ್ಟಿದ್ದಾರೆ.
ಎಲ್ಲಿಗೆ ಸರ್?
ಇದಕ್ಕಾಗಿ ತೀರ್ಥಹಳ್ಳಿಯಿಂದಲೂ ಕೂಡ ಚರಂಡಿ ನೀರನ್ನ ಡೈರೆಕ್ಟ್ ತುಂಗಾ ನದಿಗೆ ಸೇರುವಂತದ್ದು, ಶಿವಮೊಗ್ಗದಲ್ಲಿ ಮಲಿನ ಆಗ್ತಾ ಇರತಕ್ಕಂಥದಕ್ಕೆ ಜಾಸ್ತಿ ಆದ್ಯತೆಯನ್ನ ಕೊಟ್ಟು ಅದನ್ನ ಟ್ರೀಟ್ಮೆಂಟ್ ಮಾಡಿ ನದಿಗೆ ಸೇರಿಸುವ ಹಾಗೆ ಆಗದೆ ಹೋದ್ರೆ ಅಲ್ಲಿ ಇಡೀ ನದಿ, ಇಡೀ ತುಂಗಾ ನದಿ ಅದು ಭದ್ರಾ ನದಿಗೂ ಕೂಡ ಸೇರುತ್ತೆ.
ಅಪ್ ಟು ಶೃಂಗೇರಿಯಿಂದ.
ಬಹಳ ತೊಂದರೆ ಆಗ್ತದೆ. ಕುಡಿಯೋ ನೀರು ಅದು ಒಂದೇ ಇರೋದು ನಮ್ಗೆ ಸೋರ್ಸ್,
ಸರ್? ಇಲ್ಲ ಸರ್, ಈಗ ತುಂಗಾ ನದಿಗೆ ಕಂಟಾಮಿನೇಟೆಡ್ ವಾಟರ್ ಯಾವುದು ಹೋಗ್ತಾ ಇಲ್ಲ ಸಭಾಧ್ಯಕ್ಷ, ಅದು ಎಲ್ಲ ನಿಲ್ಸಿದೀವಿ. ಅದು ಮಾನ್ಯ ಸದಸ್ಯರಿಗೂ ಅದರ ಅರಿವಿದೆ. ಅದ್ರ ಜೊತೆಯಲ್ಲಿ ಲಾಸ್ಟ್ ಟೈಮ್ ಅದ್ರ ಬಗ್ಗೆ ನಾನು ಮಧು ಅವರೆಲ್ಲ ಮಾತಾಡಿ ಆ ತುಂಗಾ ನದಿಗೆ ಹೋಗ್ತಾ
ಇಲ್ಲ ಇಲ್ಲ ಅಲ್ಲ, ಜ್ಞಾನೇಂದ್ರ ಅವ್ರು ಹೇಳ್ತೀರ
ಅದಕ್ಕೆ ಮತ್ತೆ ಸಪ್ರೇಟ್ ಒಂದು ಮೀಟಿಂಗ್ ಮಾಡಿ, ಒಂದು ಮೀಟಿಂಗ್ ಮಾಡಿ
ಇದ್ದಂತಹ ಮತ್ತೆ ಬೇಕಾದ್ರೆ ಈಗ ಮಾನ್ಯ ಸದಸ್ಯರು ಕೇಳಿದ್ರೆ ಇನ್ನೊಂದ್ಸರಿ ಬೇಕಾದ್ರೆ ಮೀಟಿಂಗ್ ಮಾಡಿ ಸರಿ ಮಾಡುವಂತ ಕೆಲಸ
ಬೇಗ, ಚೆನ್ನ ಬೇಗ.
ಓಕೆ.
ಮಾಡೋಣ ಸರ್.
ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಆಯ್ತು ಸರ್.
ಮಾನ್ಯ ಮಂತ್ರಿಗಳಿಗೆ
ಹೋಗೋದು ತಪ್ಪುತ್ತೆ.
ಸರ್ ಒಂದ್ ಸಂಗತಿ ತಾವು ಹೇಳಿದ್ರಿ, ಇನ್ನು 140 ಕೋಟಿ ಹೇಳಿ 140 ಕೋಟಿ ಅಂತ ಕೊಟ್ಟಿದ್ದೀನಿ ಅಂತ ಹೇಳಿದ್ರಿ.
ಚೆನ್ನ ಬೇಗ
ನಾನು ಹೇಳಿದ್ ಏನು ಅಂತ ಹೇಳಿದ್ರೆ, ಈ SFC ಹಣದೊಳಗಡೆ ಉದಾಹರಣೆಗೆ 15 ಫೈನಾನ್ಸ್ ಒಳಗಡೆ ಒಂದಷ್ಟು ಕುಡಿಯೋ ನೀರು ಯೋಜನೆಗೆ ಅದರೊಳಗೆ ಹಣ ತೆಗೆದಿಡ್ತೀವಿ. SFC ಒಳಗಡೆ 20% ತೆಗೆದಿಡ್ತೀವಲ್ಲ, ಅದು ಶೇಕಡ ಜಾಸ್ತಿ ಮಾಡ್ಬೇಕು. ಯಾಕೆಂದ್ರೆ ಆಮೇಲೆ ಲೋಕಲ್ ಬಾಡಿ ಹತ್ರ ಹಣ ಇರೋದಿಲ್ಲ, ಇನ್ನೇನೋ ಮಾಡಬೇಕು ಅಂತ ಹೇಳಿದ್ರೆ ಅದ್ರ ಆ ಒಂದು ಕಾರ್ಯ ಚೆನ್ನಾಗಿ ಮಾಡಿದ್ರೆ ಪರ್ಸೆಂಟೇಜ್ ಜಾಸ್ತಿ ಕೊಟ್ರೆ ಹೆಚ್ಚು ಉಪಯೋಗ ಆಗತ್ತೆ ಅಂತ ಹೇಳಿ. ಇಲ್ಲಾಂದ್ರೆ ಮತ್ತು ಚರಂಡಿ ರಸ್ತೆಗೋಸ್ಕರ
ಆಯ್ತು ಆಯ್ತು, ಇದ್ದದ್ದು ಬೇಕು ಖರ್ಚು ಮಾಡಿ ಕೊಡ್ತಾರೆ ಈಗ.
ಅಲ್ಲ ಅಲ್ಲ ಅದು ಅಲ್ಲ ಅಲ್ಲ ಅದು ಬೇರೆ ಸರ್, ಅದು ಖರ್ಚಾಗೋಗ್ಬಿಟ್ಟಿದೆ ಸರ್.
ಮುಂದಕ್ಕೆ ಹೋಗಿ. ನೆಕ್ಸ್ಟ್. ಆಯ್ತು
ಆ 20% ಖರ್ಚು ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ. ಇನ್ನೊಂದು ದಾಂಡೇಲಿನಲ್ಲಿ ಈ ಕೆಲಸ ಆಗಿದೆ. ಶಿವಮೊಗ್ಗದಲ್ಲಿ ಮಾಡಕ್ಕೆ ಕಷ್ಟ ಅಂತ ನನಗೆ ಅನ್ಸೋದಿಲ್ಲ. ದಾಂಡೇಲಿ ಅತ್ಯಂತ ಫಾರೆಸ್ಟ್, ಅದು ಬಹಳ ದಟ್ಟವಾದಂತ ಅರಣ್ಯ ಪ್ರದೇಶ. ಅಲ್ಲಿ ಮಾಡಿದ್ರೆ ಅಲ್ಲೂ ಜಲಶುದ್ಧೀಕರಣ ಘಟಕನೇ ಮಾಡಿರೋದು. ಮತ್ತೆ ವಾಟರ್ ಲೈನ್ ತರಲಿಕ್ಕೆ 37 ಕಿಲೋಮೀಟರ್ ಫಾರೆಸ್ಟ್ ಒಳಗಡೆ ತಗೊಂಡು ಬಂದಿದೆ.
ಆಯ್ತು, ಈಗ ಏನಾಗ್ಬೇಕು?
ಅದನ್ನ ಅಲ್ಲಲ್ಲ, ನೀವು ಇಲ್ಲಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ, ಇದನ್ನ ಆಗಿರೋದನ್ನ ನಮ್ ಗಮನಕ್ಕೆ ತರ್ತಾ ಇದೆ
ಇಲ್ಲ ಇಲ್ಲ,
ಸಭಾಧ್ಯಕ್ಷ, ನಾನು ಆಗ್ತಾ ಇಲ್ಲ ಅಂತ ಹೇಳಿಲ್ಲ ಸಭಾಧ್ಯಕ್ಷರೇ,
ಅಂತ.
ಕರೆದು ಮಾತಾಡಿ.
ಸ್ವಲ್ಪ ತಡ ಆಗ್ತಾ ಇದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಅಂತ ಹೇಳಿದ್ದೀನಿ.
ಹಾ,
ಬಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ನಮ್ಮ ಇಲಾಖೆಯವರು ಸತತವಾಗಿ ಸಂಪರ್ಕದಲ್ಲಿ ಇದ್ದಾರೆ ಸಭಾಧ್ಯಕ್ಷರೇ. ಲೇಟ್ ಆದ್ರೆ ಬದ್ಲಿ ಜಾಗ ಸಹ ಅದನ್ನ ಇಟ್ಟಿರಿ, ಒಂದು ಆಲ್ಟರ್ನೇಟ್ ಅಂತ ಹೇಳಿದ್ವಿ ಸಭಾಧ್ಯಕ್ಷರೇ. ಯಾವ್ದು ಬೇಗ ಆಗ್ತದೋ ಆ ಜಲ್ದಿ ಆ ಕೆಲಸ ಸ್ಟಾರ್ಟ್ ಮಾಡೋಣ ಸಭಾಧ್ಯಕ್ಷ.
Harish BP,
ಧನ್ಯವಾದ, ಧನ್ಯವಾದಗಳು.
Yes sir.
Harish BP.